ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸೋಮವಾರ ತಡರಾತ್ರಿ ಕೂಚಹಳ್ಳಿ ಗ್ರಾಮದ ಕೆಟಿ ತಮ್ಮಣ್ಣಗೌಡರವರ ಕುರಿ ಕೊಟ್ಟಿಗೆಗೆ ದಾಳಿ ನಡೆಸಿದ ಚಿರತೆ ಐದು ಮರಿಗಳನ್ನು ಆಹುತಿ ತೆಗೆದುಕೊಂಡಿದೆ. ಈ ಸಂಬಂಧ ಅರಣ್ಯ ಇಲಾಖೆಗೆ ದೂರು ದಾಖಲಿಸಲಾಗಿದೆ. ಕಳೆದ ಆರು ತಿಂಗಳಿನಿಂದ ಕೂಚಹಳ್ಳಿ ಗ್ರಾಮದ ರೈತರು ಚಿರತೆಯ ಹಾವಳಿಯಿಂದ ಕೃಷಿ ಚಟುವಟಿಕೆಗೆ ಜಮೀನಿನ ಬಳಿ ಹೋಗಲು ಹೆದರುತ್ತಿದ್ದಾರೆ. ಗ್ರಾಮಕ್ಕೆ ಚಿರತೆಯು ಕಂಟಕವಾಗಿದೆ.
ತಾಲೂಕು ಬಿಂಡಿಗನೂರು ಹೋಬಳಿ ಕೂಚಹಳ್ಳಿ ಗ್ರಾಮ. ನಾವು ನಮ್ಮ ಹೆಸರು ಕೆ ಎನ್ ತಮ್ಮನಗೌಡ ಅಂತ. ಅದು ಚಿರತೆ ರಾತ್ರಿ ನಮ್ಮ ಮನೆ ಕೊಟ್ಟಿಗೆ ಮೇಲೆ ಅದು ಒಳಗೆ ನೆಗೆದ್ಬಿಟ್ಟು ಐದು ಕುರಿಯ ಇದು ಮಾಡ್ಬಿಟ್ಟದೆ. ಎಲ್ಲ ಸತ್ತೋಗ್ಬಿಟ್ಟವೆ ಐದು ಕುರಿವೆ. ಅದು ಬಂದು ಫಾರೆಸ್ಟ್ನವರು ಏನು ಕ್ರಮ ತಗೊಂಡಿಲ್ಲ.
ಫಾರೆಸ್ಟ್ನವ್ರು ಏನು ಕ್ರಮ ತಗೊಂಡಿಲ್ಲ.
ಇನ್ನು ಪಕ್ಕದಲ್ಲೇ ಆಲೇ ಮೊದಲೇ ಒಂದು ದಿವಸ ಎರಡು ಕು ಎಮ್ಮೆ ಒಂದು ಹಸಿಂಕರ ತಿನ್ಕೊಂಬಿಟ್ಟಿತ್ತು. ಹಂಗಾಗಿ ಯಾರೂ ಏನು ಕ್ರಮ ತಗೊಂಡೇ ಇಲ್ಲ. ಅದಕ್ಕೋಸ್ಕರ ಬಂದು ಇವತ್ತು ಐದು ಕುರಿ ಈ ಥರ ಇದು ಮಾಡ್ಬಿಟ್ಟದೆ.
ಇವತ್ತು ಐದು ಕುರಿ.
ಬಂದು ನೀವು ಅದೇನು ಫಾರೆಸ್ಟ್ನವ್ರು ವ್ಯವಸ್ಥೆ ಮಾಡಿ ಇದು ಮಾಡಬೇಕು ಅಂತ ಅಷ್ಟೇ.
ಈ ಹಿಂದೆ ಗ್ರಾಮದ ಕುರಿ, ಆಡು, ನಾಯಿ ತಿಂದು ಹಾಕಿತ್ತು. ತಡರಾತ್ರಿ ಸೋಮವಾರ ಗ್ರಾಮದ ಕೆಟಿ ತಮ್ಮಣ್ಣಗೌಡರವರ ಕುರಿ ಕೊಟ್ಟಿಗೆಗೆ ಲಗ್ಗೆ ಇಟ್ಟ ಚಿರತೆಯು ಸುಮಾರು ಎಪ್ಪತ್ತೈದು ಸಾವಿರ ಮೌಲ್ಯದ ಐದು ಕುರಿ ಮರಿಗಳನ್ನು ತಿಂದು ಹಾಕಿದೆ. ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಚಿರತೆಯನ್ನು ಹಿಡಿಯಬೇಕೆಂದು ಒತ್ತಡ ಹಾಕಿದ್ದಾರೆ.
ಶಿವಕುಮಾರನ ಇಲ್ಲೇ ಕಟ್ಟಿದ್ರ ಅವ್ರವ್ನುವೆ.
ಆಯ್ತು ಒಂಚೂರು.
ಕುರಿ ಒಂದೇ ಅಂತ ಬಡ್ಕತದೆ ಅಂತ ಇಲ್ಲೇ ಕೂಡ್ದು. ಅದೊಂದೇ ಅಲ್ವಾ ಅವ್ರದ್ದು? ಇದು ಅದು ಎಲ್ಲ ಬಂದದೆ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.